ಎರಡು ಸಾವಿರದ ಇಪ್ಪತ್ತೈದನೇ ಈ ವರ್ಷದಲ್ಲಿ ವಿಶ್ವ ಬಸವಧರ್ಮ ಟ್ರಸ್ಟಿನ ವತಿಯಿಂದ ನಲವತ್ತಾರನೆಯ ಶರಣ ಕಮ್ಮಟದ ಅನುಭವ ಮಂಟಪದ ಉತ್ಸವದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಬಸವಾದಿ ಶರಣರನ್ನು ಸ್ಮರಿಸಿ ಪರಂ ಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಪರಂ ಪೂಜ್ಯ ಅನುಭವ ಮಂಟಪದ ಬಸವ ಕಲ್ಯಾಣದ ಅಧ್ಯಕ್ಷರು, ಬಾಲ್ಕಿ ಹಿರಿಮಠದ ಪೀಠಾಧ್ಯಕ್ಷರಾದ ನಾಡೋಜ ಪರಂ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀಗಳವರ ಸನ್ನಿಧಿಯಲ್ಲಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ ಸೇವೆಯನ್ನು ಮಾಡಿ ನಾಡಿನ ಕೋಟ್ಯಾಂತರ ಭಕ್ತರು ಚಿರಕಾಲ ನೆನಪಿಟ್ಟುಕೊಳ್ಳುವ ಐತಿಹಾಸಿಕ ಹಲವಾರು ತೀರ್ಪುಗಳನ್ನು ಕೊಟ್ಟು ಭಕ್ತಗಣಕ್ಕೆ ನ್ಯಾಯಯುತವಾಗಿ ಸಂತುಷ್ಟಿಯನ್ನು ಉಂಟು ಮಾಡಿ ಪ್ರಸ್ತುತ ಆಂಧ್ರ ಪ್ರದೇಶದ ಗೌರವಾನ್ವಿತ ರಾಜ್ಯಪಾಲರಾಗಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮವರೇ ಆದ ನ್ಯಾಯಮೂರ್ತಿ ಗೌರವಾನ್ವಿತ ಎಸ್ ಅಬ್ದುಲ್ ನಜೀರ್ ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಇಲ್ಲಿ ಗೌರವಿಸಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ ಪರಂಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರೀ ಸನ್ನಿಧಿ, ಹುಲಸೂರಿನ ಡಾಕ್ಟರ್ ಪೂಜ್ಯ ಶಿವಾನಂದ ಮಹಾಸ್ವಾಮೀಜಿಯವರ ಗೌರವ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ ಮಾತೆ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಅವರ ಉಪಸ್ಥಿತಿ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಯತಿಶ್ರೇಷ್ಠರೇ, ಇದೇ ಸಂದರ್ಭದಲ್ಲಿ ಅಧ್ಯಕ್ಷೀಯ ನುಡಿಗಳನ್ನು ಹಾಡಿದಂತಹವರು ಶರಣ ಈಶ್ವರ ಖಂಡ್ರೆ ಅವರು, ಮಾನ್ಯ ಅರಣ್ಯ ಸಚಿವರಾಗಿ, ಪರಿಸರ ಮತ್ತು ಬಯೋಡೈವರ್ಸಿಟಿ ಮಿನಿಸ್ಟರ್ ಆಗಿ ಅತ್ಯುನ್ನತವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವರು.
ಕಾರ್ಬನ್ ಎಮಿಷನ್ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಈ ಹೊತ್ತಿನಲ್ಲಿ ಮನುಷ್ಯನ ಒಳಗಡೆ ಇರ್ತಕ್ಕಂಥ ಎಮಿಷನ್ ಒಂದು ಕಡೆ, ಹೊರಗಡೆ ಪರಿಸರದ ಅಸಮತೋಲನ ಇನ್ನೊಂದು ಕಡೆ. ಅದಕ್ಕೆ ಭೂತಾಯಿಗೆ ಹಸಿರಿನ ಹೊದಿಕೆ ಹೆಚ್ಚು ಆಗದೆ ಹೋದದ್ದೇ ಆದರೆ ಮನುಷ್ಯನ ಒಳಗಡೆ ಇರ್ತಕ್ಕಂಥ ಡೆಸರ್ಟು ಹೊರಗಡೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ತಮ್ಮ ಮನಸ್ಸನ್ನು ಹಸಿರು ಮಾಡಿಕೊಂಡು ಈಶ್ವರ ಖಂಡ್ರೆಯವರು ಮಾನ್ಯ ಅರಣ್ಯ ಸಚಿವರಾಗಿ ಇತ್ತೀಚಿನ ವರ್ಷಗಳಲ್ಲಿ ನಾನು ನೋಡಿದಾಗ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆ. ಎಲ್ಲೆಲ್ಲಿ ಅರಣ್ಯ ಖಾಲಿಯಾಗಿತ್ತೋ, ಕೇವಲ ಹೆಸರಿಗೆ ಮಾತ್ರ ಅರಣ್ಯವಾಗಿ ಬಯಲುವಾಗಿದ್ದಂತಹ ಜಾಗಗಳೆಲ್ಲವನ್ನು ಕೂಡ ಭೂತಾಯಿಗೆ ಹಸಿರು ಕವಚವನ್ನು ಒರಿಸುವ ಒದಿಸುವ ಅತ್ಯುತ್ತಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಂತ ಈಶ್ವರ ಖಂಡ್ರೆಯವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಪ್ರೀತಿಯಿಂದ ಇಲ್ಲಿ ಗೌರವಿಸಿ, ಮಾ ಮಾಜಿ ಸಚಿವರು ಶಾಸಕರು ಆಗಿರ್ತಕ್ಕಂಥ ಸಂಜಯ್ ಬನ್ಸೋಡೆ ಅವರೇ, ಸಂಜೀವ್ ರೆಡ್ಡಿಯವರೇ, ಶರಣ ಸಲಗರ ಅವರ ಮಾತುಗಳನ್ನು ನಾವು ಕೇಳಿದ್ದೇವೆ. ವೇದಿಕೆಯಲ್ಲಿ ಗೌರವಕ್ಕೆ ಭಾಜನರಾಗಿರ್ತಕ್ಕಂಥ ಭಾಜನರಾಗಿರ್ತಕ್ಕಂಥ ಎಲ್ಲ ಪುರಸ್ಕೃತರನ್ನು ಸ್ಮರಿಸಿಕೊಂಡು ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಶರಣ ಬಂಧುಗಳೇ, ಮಾಧ್ಯಮ ವೃಂದದವರೇ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಪೂಜ್ಯರು ಹಲವಾರು ಬಾರಿ ಈ ಕಾರ್ಯಕ್ರಮಕ್ಕೆ ದಯಮಾಡಿಸ್ಲಿಕ್ಕೆ ಪ್ರೀತಿಯಿಂದ ಕರೆದಿದ್ರು, ಬರಲಿಕ್ಕೆ ಆಗಿರಲಿಲ್ಲ. ಆದರೆ ಈ ದಿನದ ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಸಂತಸವನ್ನು ಪಟ್ಟಿದ್ದೇನೆ ಅಂತ ಹೇಳಿದರೆ ಅತಿಶಯೋಕ್ತಿ ಏನಲ್ಲ. ನಮ್ಮೆಲ್ಲರಿಗೂ ಕೂಡ ಗೊತ್ತು, ಹೊರಗೆ ಬೆಳಗ್ತಕ್ಕಂಥ ಬೆಳಗು ಎಲ್ಲಿಂದ ಬರ್ತಾ ಇದೆ? ಸೂರ್ಯನಿಂದ ಬರ್ತಾ ಇದೆ. ಹೊರಗಿನ ಕತ್ತಲನ್ನು ಹೋಗಲಾಡಿಸ್ಕೊಳ್ಳಿಕ್ಕೆ ಬೆಳಕಿನ ಮಾಧ್ಯಮಗಳು ಬಹಳ ಇದ್ದಾವೆ, ಸೂರ್ಯ ಬಹು ಮುಖ್ಯನೇ. ಆದರೆ ಹೊರಗಿನ ಮನುಷ್ಯನ ಕ್ಲೇಶದ ಕತ್ತಲನ್ನು ಹೋಗಲಾಡಿಸ್ಕೊಳ್ಳಿಕ್ಕೆ ಹೊರಗಿನ ಬೆಳಕು ಸಾಲದು, ಒಳಗಿನ ಬೆಳಕು ಬೇಕಾಗುತ್ತೆ. ಅಂತಹ ಒಳ ಹೊರ ಒಳಗಿನ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ನೀಡುವ ನುಡಿಗಳನ್ನು ನಮ್ಮ ದೇಶದಲ್ಲಿ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ವೇದಗಳ ನುಡಿಗಳ ಮುಖಾಂತರ, ವಚನಗಳ ಮುಖಾಂತರ ಸಹಸ್ರಾರು ಮಂದಿ ಜ್ಞಾನಿಗಳು ಕೊಟ್ಟು ಹೋಗಿದ್ದಾರೆ. ಅದರಲ್ಲಿ ಬಹು ಪ್ರಮುಖವಾಗಿ ಈ ನಾಡಿನಲ್ಲಿ ನಾವು ಕುಳಿತಿರ್ತಕ್ಕಂಥ ಇದೇ ನೆಲದಲ್ಲಿ ಬಸವಾದಿ ಶರಣರು ಸಾವಿರ ಸಾವಿರ ವರ್ಷಗಳಷ್ಟು ನೆನಪಿಟ್ಟುಕೊಳ್ತಕ್ಕಂಥ ಅಂತಃಕರಣದ ಕ್ಲೇಶಗಳನ್ನು ಹೋಗಲಾಡಿಸ್ತಕ್ಕಂಥ ವಚನಗಳನ್ನು ಕೊಟ್ಟು ಹೋಗಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಅಣ್ಣ ಚನ್ನಬಸವಣ್ಣ ಒಂದು ಮಾತನ್ನ ಹೇಳಿದ್ದು ನೆನಪು ಉಂಟು. ಪಾತಾಳದ ಅಗ್ಗವಣಿಯ ಮೇಣಿಲ್ಲದೆ ಸೋಪಾನದ ಬಲದಿಂದಲ್ಲದೆ ತೆಗೆಯಬಹುದೇ?
ವಚನ ವಿಶ್ವವಿದ್ಯಾನಿಲಯವನ್ನು ಈಶ್ವರ ಖಂಡ್ರೆಯವರು ಈಗ ಹೇಳಿದರು. ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನ ಅನೌನ್ಸ್ ಮಾಡಿದರೆ ಅದನ್ನು ಈ ಬಜೆಟ್ನಲ್ಲಿ ತರ್ತೇವೆ ಅಂತ ಏನು ಹೇಳಿದಾರಲ್ಲ, ವಚನಗಳ ಅವಶ್ಯಕತೆ ಏನು, ವಚನ ವಿಶ್ವವಿದ್ಯಾನಿಲಯ ಯಾಕೆ ಬೇಕು, ವಚನಗಳಲ್ಲಿ ಏನಿದೆ ಅಂತ ಕೇಳಿದರೆ ಏನಿಲ್ಲ ಅಂತ ಕೇಳಬೇಕಾಗತ್ತೆ. ಹಿಂದೆ ಅರವತ್ನಾಲ್ಕು ವಿದ್ಯೆಗಳನ್ನು, ಅರವತ್ನಾಲ್ಕು ಸ್ಕಿಲ್ಸ್ಗಳನ್ನು ಅಂದಿನ ವಿಶ್ವವಿದ್ಯಾನಿಲಯಗಳಲ್ಲಿ ಮಕ್ಕಳಿಗೆ ಕಲಿಸ್ತಾ ಇದ್ರಂತೆ. ಆಡಳಿತದಿಂದ ಹಿಡಿದು, ರಾಜನೀತಿಯಿಂದ ಹಿಡಿದು, ಎಕನಾಮಿಕ್ಸಿಂದ ಹಿಡಿದು, ವಿದ್ಯೆಯಿಂದ ಹಿಡಿದು ಎಲ್ಲ ತೆರನಾಗಿರ್ತಕ್ಕಂಥ ಅರವತ್ನಾಲ್ಕು ವಿವಿಧ ವಿದ್ಯೆಗಳು. ಅಂತಹ ಅರವತ್ನಾಲ್ಕು ಸ್ಕಿಲ್ಸನ್ನು ನಾವು ಸರಿಯಾದ ರೀತಿಯಲ್ಲಿ ವಚನಗಳನ್ನು ಅಧ್ಯಯನ ಮಾಡಿದರೆ ಅಷ್ಟೂ ಜ್ಞಾನ ನಮ್ಮ ವಚನಗಳಲ್ಲಿ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ರೆ ನಮಗೆ ಸಿಗುತ್ತೆ. ಅದರಲ್ಲಿ ಬಹುಮುಖ್ಯವಾಗಿ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಬಸವಣ್ಣವರು ಲೋಕಸೇವೆಯನ್ನು ಮಾಡಲಿಕ್ಕೆ ಅಂತ ಬಂದು ಲೋಕದ ಡೊಂಕ ನೀವು ಯಾಕಪ್ಪ ತಿತ್ತೀರಿ ಅಂತ ಕೇಳಿದ್ರೆ ಯಾರಿಗಾದ್ರೂ ಅನುಮಾನ ಬರ್ಬೋದು, ಯಾಕೆ ಹೀಗೆ ಹೇಳಿದ್ದಾರೆ ಅಂತ. ನನ್ನ ಕೈ ಗಲೀಜಾಗಿದ್ದು ಬೇರೆಯವರ ಮಗವನ್ನು ಬೇರೆಯವ್ರನ್ನ ಕ್ಲೀನ್ ಮಾಡ್ಲಿಕ್ಕೆ ಹೋದರೆ ಮತ್ತಷ್ಟು ಗಲೀಜಾಗುತ್ತೆ. ಬಸವಣ್ಣನವರು ಹೇಳಿದ್ದು, ನನ್ನ ಅಂತಃಕರಣವನ್ನು ನಾನು ಶುದ್ಧಿಗೊಳಿಸಿಕೊಳ್ಳದೇನೆ ನನ್ನ ಮನೆಯನ್ನು ಕತ್ತಲಾಗಿಟ್ಟುಕೊಂಡು ಬೇರೆಯವರ ಮನೆಗೆ ಬೆಳಕನ್ನು ಬೆಳಗಿಸ್ತೀನಿ ಅಂತ ಹೋದದ್ದೇ ಆದರೆ ಬೆಳಕಿನ ಗಂಧವೇ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗೆ ಬೇರೆಯವರಿಗೆ ಬೆಳಕನ್ನು ಕೊಡಲಿಕ್ಕೆ ಹೇಗೆ ಸಾಧ್ಯ? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಬೇರೆಯವರ ಕಷ್ಟಕ್ಕೆ ನೀವು ಸ್ಪಂದಿಸಬೇಡಿ ಅಂತ ಹೇಳಿದ್ದಲ್ಲ, ಮೊದಲು ನಿಮ್ಮ ಒಳಗಡೆ ಇರ್ತಕ್ಕಂಥ ಅಜ್ಞಾನವನ್ನು ಸರಿ ಮಾಡಿಕೊಳ್ಳಿ. ಅದನ್ನೇ ಅಣ್ಣ ಚನ್ನಬಸವಣ್ಣವ್ರು ಹೇಳಿದ್ದು, ಸೋಪಾನದ ಬಲದಿಂದಲ್ಲದೆ ತೆಗೆಯಬಹುದೇ ಪಾತಾಳದ ಅಗ್ಗವಣಿಯ. ಮತ್ತೆ ಏನು ಕೊಟ್ಟರು? ಶಬ್ದ ಸೋಪಾನವ ಕಟ್ಟಿ ನಡೆಸಿದರು ನಮ್ಮ ಪುರಾತನರು. ಉಪಯೋಗ ಏನು? ದೇವಲೋಕಕ್ಕೆ ಬಟ್ಟೆ ಕಾಣಿರೋ, ಬೆಳಕಿನ ಲೋಕಕ್ಕೆ ಇದು ಒಂಥರ ದಾರಿ ಇದ್ದ ಹಾಗೆ. ಮರ್ತ್ಯ ಲೋಕದ ಮನುಜರ ಮನದ ಮಲಿನವ ತೊಳೆಯಲು ಗೀತ ಮಾತು ಎಂಬ ಜ್ಯೋತಿಯ ಹೊತ್ತಿಸಿಕೊಟ್ಟರು ನೋಡ. ಇವತ್ತೆಲ್ಲವೂ ಕೂಡ ಸಿಗುತ್ತೆ. ಈಶ್ವರ ಖಂಡ್ರೆ ಒಂದು ಮಾತನ್ನ ಹೇಳಿದರು, ನಮ್ಮ ಯುವಶಕ್ತಿ ಅಟಾಮಿಕ್ ಶಕ್ತಿಗಿಂತ ಬಲವಾಗಿರ್ತಕ್ಕಂತಹದ್ದು, ಅಟಾಮಿಕ್ ಶಕ್ತಿಗಿಂತ ಬಲವಾಗಿರ್ತಕ್ಕಂಥ, ಅಣುಶಕ್ತಿಗಿಂತ ಬಲವಾಗಿರ್ತಕ್ಕಂಥದ್ದು ಅಂತ ಹೇಳಿದರು. ಇದೇ ಮಾತನ್ನ ಗೀತೆಯಲ್ಲಿ ಹೇಳಿದರು. ಗೀತ ಮಾತು ಎಂಬ ಜ್ಯೋತಿಯ ಹೊತ್ತಿಸಿಕೊಟ್ಟರು ನೋಡ ಅಂತ ಹೇಳಿದ್ರಲ್ಲ. ದಿವಿ ಸೂರ್ಯ ಸಹಸ್ರಸ್ಯ ಭವೇತ್ ಯುಗ ಪದುತ್ತಿತ.
ಯದಿ ಬಾಹ ಸದೃಶಿ ಸಾ ಸ್ಯಾತ್ ಭಾಸಃ ತಸ್ಯ ಮಹಾತ್ಮನಃ, ಭಗವದ್ಗೀತೆ ಮಾತು.
ಹಲೋ ರೀ.
ಈ ಮಾತನ್ನು ಅಮೆರಿಕದ ರಾಬರ್ಟ್ ಓಪನ್ಹೈಮರ್ ಮೊದಲ ಅಣುಬಾಂಬನ್ನ ಕಂಡುಹಿಡಿದು ಸ್ಫೋಟಿಸಿದಾಗ ಅವನಿಗೆ ಗೀತೆಯ ಮಾತು ನೆನಪಾಯ್ತಂತೆ.
ಕಾರ್ಯಕ್ರಮದ ಇದೆ
ಅವನಿಗೆ ಭಗವದ್ಗೀತೆ ಏಳ್ನೂರು ಶ್ಲೋಕಗಳು ಬರ್ತಿದ್ವು ಅಂತ. ಹೇಳಿದ್ದೇನು?
ಹಾರ್ಕೂಡಕ್ಕೆ
ಸಾವಿರಾರು ವರ್ಷಗಳು, ಕೋಟ್ಯಾಂತರ ವರ್ಷಗಳು ಕೊಡುವ ಸೂರ್ಯನ ಬೆಳಕಿಗೆ ಮೂಲವಾಗಿರ್ತಕ್ಕಂಥ ಹೊಳಗಡೆ ಹೀಲಿಯಂ ಹೈಡ್ರೋಜನ್ ಇದೆಯಲ್ಲ, ಎಲ್ಲವೂ ಕೂಡ ಐದುನೂರು ಆರುನೂರು ಕೋಟಿ ವರ್ಷಗಳಷ್ಟು ಕೊಡುವ ಬೆಳಕಿನ ಉರುವಲು ಒಂದೇ ಸಲ ಹೊತ್ತಿಕೊಂಡ್ರೆ ಬರಬಹುದಾಗಿರ್ತಕ್ಕಂಥ ಬೆಳಕು ಮತ್ತು ಶಕ್ತಿ ಇದೆಯಲ್ಲ, ಆ ಸಾವಿರಾರು ಕೋ ಸೂರ್ಯರ ಆ ಶಕ್ತಿ ಸಾಮಾನ್ಯವಾಗಿ ಕಾಣತಕ್ಕಂಥ ಒಬ್ಬ ತರುಣನ ಒಳಗಡೆ ಇರ್ತಕ್ಕಂಥ ಆ ಶಕ್ತಿಯ ಮುಂದೆ ಏನೇನೂ ಅಲ್ಲ.
ಬೆಳಗಾವಿ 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 ನಾಳೆ ಇವತ್ತು ಲೇಟ್ ನಾಳೆ ನಾಳೆ ಯಾರು ಏನು ನಾಳೆ ಬೆಳಗಾವಿ ಕಾರ್ಯಕ್ರಮದ ಇದೆ ಮೇಡಮ್.
ಅಂದ್ರೆ ಸಾವಿರಾರು ಸೂರ್ಯರು ಬೆಳಗಿದಾಗ ಎಷ್ಟು ಶಕ್ತಿ ಬರಬಹುದೋ ಅಷ್ಟು ಶಕ್ತಿ ಒಬ್ಬ ತರುಣನಲ್ಲಿ, ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಶಕ್ತಿ ಸರಿಯಾದ ರೀತಿಯಲ್ಲಿ ಬಳಕೆ ಆದದ್ದೇ ಆದರೆ, ಬೆಳಕಿಗೆ ಬಂದದ್ದೇ ಆದರೆ ಅಷ್ಟು ಶಕ್ತಿ ಬರುತ್ತೆ ಅಂತ ಆ ಮಾತನ್ನು ಈಶ್ವರ ಖಂಡ್ರೆಯವರು ಪ್ರಸ್ತಾಪ ಮಾಡಿದ್ದು.
ಬೆಳಗಾವಿ ನಾವು ರಾತ್ರಿ ಹನ್ನೊಂದು ಆತು ಬರ್ತದೆ. ನಾಳೆ ಮುಗಿದ ಮೇಲೆ.
ಇಂತಹ ಶಕ್ತಿಯುಳ್ಳಂಥ ವ್ಯಕ್ತಿಗಳು ನಿಸ್ತೇಜರಾಗಿ ಇರಲಿಕ್ಕೆ ಕಾರಣ ಏನು ಅಂತಂದ್ರೆ, ಒಳಗಡೆ ಅಂತಃಕರಣದಲ್ಲಿ ಕಳೆ ತುಂಬಿದೆ, ಕೊಳೆ ತುಂಬಿದೆ, ಕ್ಲೇಶಗಳು ತುಂಬಿದವೆ. ಇಂತಹ ಕ್ಲೇಶಗಳನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ಮರ್ತ್ಯಲೋಕದ ಮನುಜರ ಮನದ ಮಲಿನವ ತೊಳೆಯಲು ಗೀತ ಮಾತು ಎಂಬ ಜ್ಯೋತಿಯ ಹೊತ್ತಿಸಿಕೊಟ್ಟರು. ಆ ಗೀತೆಯ ಮಾತುಗಳು ಯಾವುವು ಅಂತಂದ್ರೆ ನಮ್ಮ ಶರಣರ ವಚನಗಳು. ಅಂತಹ ಶರಣರ ವಚನಗಳನ್ನ ಶರಣರು ಆ ಕಾಲದಲ್ಲಿ ಸುಮಾರು ಏಳುನೂರ ಇಪ್ಪತ್ತು ಶರಣರು ಬರೆದಂತಹ ಬರೆದು ಓಡಾಡಿದಂತಹ ಈ ನಾಡಿನಲ್ಲಿ ಅನುಭವ ಮಂಟಪದ ಈ ಒಂದು ಉತ್ಸವ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತಸವನ್ನು ಕೊಟ್ಟಿದೆ. ಈ ನಾಡು ಕೇವಲ ವಚನಗಳನ್ನು ಕೊಟ್ಟದಷ್ಟೇ ಅಲ್ಲ, ಸಹಸ್ರಾರು ವರ್ಷಗಳಿಂದ ಹೇಳಿದ್ರಲ್ಲ, ಅಯಂ ನಿಜಃ ಪರೋವೇತ್ತಿ ಗಣನಾ ಲಘುಚೇತಸ ಉದಾರ ಚರಿತಾನಾಂತು ವಸುದೆ ಏವ ಕುಟುಂಬಕಂ. ಯಾವ ವ್ಯಕ್ತಿಯಲ್ಲಿ ಕ್ಷೀಣ ಬುದ್ಧಿ ಇದೆಯೋ, ಮಲಿನ ಬುದ್ಧಿ ಇದೆಯೋ, ಪ್ರಜ್ಞೆ ವಿಕಸಿತವಾಗಿಲ್ಲೋ ಅವ ಮಾತ್ರ ಇವನಾರವ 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 ಅಂತ ಕೇಳ್ತಾನೆ. ಯಾರಲ್ಲಿ ಆತ್ಯಂತಿಕ ವಿಶ್ವ ಚೈತನ್ಯ ಶಕ್ತಿ ಬುದ್ಧಿ ಬಂದಿದೆಯೋ ಅವ ಮಾತ್ರ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಇಂತಹದೊಂದು ಮನಸ್ಥಿತಿ ಬರಬೇಕು ಅಂತಂದ್ರೆ ಶರಣರ ವಚನಗಳು ನಮಗೆ ದಾರಿದೀಪ ಆಗಬೇಕು. ವಚನಗಳನ್ನು ಓದೋದಷ್ಟೇ ಅಲ್ಲ, ಅನುಷ್ಠಾನವನ್ನು ಮಾಡಬೇಕು. ನಮ್ಮ ಹಿರಿಯರು ಕೊಟ್ಟು ಹೋದಂತಹ ಮೂರು ಮಾರ್ಗಗಳಿದಾವಲ್ಲ, ಅದನ್ನೇ ಷಟ್ ಸ್ಥಳದಲ್ಲಿ ನಾವು ನೋಡ್ತೀವಲ್ವ. ಯಾವ್ಯಾವ್ದು ಷಟ್ ಸ್ಥಳಗಳು? ಹ್ಮ್ ಭಕ್ತ, ಮಹೇಶ, ಪ್ರಸಾದಿ, ಆಮೇಲೆ ಪ್ರಾಣಲಿಂಗ, ಶರಣ ಮತ್ತು ಐಕ್ಯ ಎಷ್ಟು ಚೆನ್ನಾಗಿ ಹೇಳ್ತೀರಿ. ಹಂತ ಹಂತವಾಗಿ ನಾವು ನಮ್ಮ ಬದುಕಿನಲ್ಲಿ ಇವುಗಳನ್ನು ರೂಢಿಸಿಕೊಂಡದ್ದೇ ಆದರೆ ಅದನ್ನೇ ವೇದಾಂತದಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾರೆ. ಈ ಐಕ್ಯ ಮತ್ತು ಶರಣ ಮತ್ತು ಐಕ್ಯ ಸ್ಥಿತಿಗೆ ಹೋಗೋದಕ್ಕೆ ಇಲ್ಲಿ ಮೂರು ನಿಷ್ಕಾಮವಾಗಿರ್ತಕ್ಕಂಥ ಕರ್ಮ. ಕರ್ಮ ಎಲ್ಲರೂ ಮಾಡ್ತಾರೆ. ಕುರ್ವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್ ಶತಕಂ ಸಮಾಹ ಏವಂ ತ್ವಯಿ ನ ಅನ್ಯತೆ ತಸ್ತಿ ನ ಕರ್ಮ ಲಿಪ್ಯತೆ ನರೆ. ಸಾಮಾನ್ಯ ಸ್ವಾರ್ಥ ಕರ್ಮವನ್ನು ಮಾಡಿದರೆ ಕೈಗೆ ಹಲಸಿನ ಹಣ್ಣು ಕೀಳಬೇಕಾದ್ರೆ ಎಣ್ಣೆ ಸಾವಿರ ಕೊಡದಲ್ಲಿ ಆ ಹಣ್ಣನ್ನು ಬಿಚ್ಚಕ್ಕೆ ಹೋದ್ರೆ ಹೆಂಗೆ ಅಂಟುತ್ತೋ, ಸಾಮಾನ್ಯ ಕರ್ಮ, ಸಂಸಾರಿ ಕರ್ಮ ಬದುಕಿಗೆ ಜಗತ್ತಿಗೆ ಮತ್ತೆ ಮತ್ತೆ ಅಂಟಿಸುತ್ತಂತೆ. ಅದಕ್ಕೆ ಕರ್ಮ ಮಾಡಬಾರ್ದು ಅಂದ್ರೆ ಕರ್ಮ ಮಾಡದಲ್ಲೇ ಒಂದು ಕ್ಷಣನೂ ಕೂಡ ಇರ್ಲಿಕ್ಕಾಗೋದಿಲ್ಲ ಅಂತ ಗೀತೆಯಲ್ಲಿ ಕೃಷ್ಣನೇ ಹೇಳಿದ್ದಾನೆ. ಆದರೆ ಮಾಡುವ ಕರ್ಮ ಹೇಗಿರಬೇಕು? ಸ್ವಾರ್ಥರಹಿತವಾಗಿ ಪರೋಪಕಾರಕ್ಕೋಸ್ಕರ ಇರಬೇಕು. ಅದನ್ನು ಉಪನಿಷತ್ತಲ್ಲಿ ಹೇಳಿದ್ದು, ಕುರ್ವನ್ನೇವ ಇಹ ಕರ್ಮಾಣಿ. ಈ ಜಗತ್ತಿನಲ್ಲಿ ಕರ್ಮವನ್ನ ಮಾಡ್ತಾನೆ ನೂರು ವರ್ಷಗಳನ್ನ ಕಳಿಬೇಕಂತೆ. ಯಾವ ರೀತಿಯ ಕರ್ಮ? ನಿಷ್ಕಾಮವಾಗಿರ್ತಕ್ಕಂಥ ಕರ್ಮವನ್ನು ಮಾಡಿದ್ದೆ ಆದರೆ ಕರ್ಮ ನಮ್ಮನ್ನು ಅಂಟೋದಿಲ್ಲ, ಅಂಟಿಸೋದಿಲ್ಲ, ಜಗತ್ತಿಗೆ ಇಲ್ಲಿಂದ ಬಿಡುಗಡೆಗೆ ಮತ್ತೊಂದು ಹೆಜ್ಜೆಗೆ ಮುಂದಕ್ಕೆ ಕಳಿಸಿಕೊಡುತ್ತೆ. ಅದನ್ನ ನಿಷ್ಕಾಮವಾದ ಕರ್ಮವನ್ನು ಮೊದಲನೇ ಹೆಜ್ಜೆ. ಎರಡನೇ ಹೆಜ್ಜೆ ಭಕ್ತಿ ಮತ್ತು ಉಪಾಸನೆ, ಅದನ್ನು ನಾವು ಷಟ್ಸ್ಥಲದಲ್ಲಿ ನಾವು ಕಂಡಿದ್ದೇವೆ. ಮೂರನೇ ಹೆಜ್ಜೆ ಯಾವುದು? ಜ್ಞಾನ. ಆ ಜ್ಞಾನದಲ್ಲಿ ನಮಗೇನು ಸಿಗುತ್ತೆ? ಪೂರ್ಣ ಶರಣಾಗತಿ ಭಾವ ಮತ್ತು ಐಕ್ಯ ಸ್ಥಿತಿ ನಮಗೆ ಸಿಗುವಂಥದ್ದು. ಇದನ್ನ ತಮಾಷೆಗೆ ನೀವು ಹೇಳಬೇಕು ಅಂದ್ರೆ, ರಾಕೆಟ್ನ ಸೆಟಲೈಟ್ನ ಹಾರಿಸ್ಬೇಕಾದ್ರೆ, ಸೆಟಲೈಟ್ ಇದೆಯಲ್ಲ, ಸೆಟಲೈಟ್ನ ಹಾರಿಸ್ಬೇಕಾದ್ರೆ ರಾಕೆಟ್ ಅಂತ ಇರುತ್ತೆ. ರಾಕೆಟ್ ಅಂತಕ್ಕಂಥ ಒಂದು ವಾಹನಕ್ಕೆ ತುದಿಗೆ ಸೆಟಲೈಟ್ನ ಇಟ್ಟು ಅದನ್ನು ಲಾಂಚ್ ಮಾಡ್ತಾರೆ. ಆ ಸೆಟಲೈಟು ಮೂರು ನಾಲ್ಕು ಸ್ಟೇಜ್ಗಳಿರ್ತವೆ. ಸಾಮಾನ್ಯವಾಗಿ ತ್ರೀ ಸ್ಟೇಜಸ್ ಸೆಟಲೈಟ್ಸ್ ಇರ್ತವೆ, ರಾಕೆಟ್ಸ್ ಇರ್ತವೆ. ಆ ಮೂರು ಸ್ಟೇಜ್ ರಾಕೆಟ್ ಏನು ಮಾಡ್ತದೆ ಅಂದರೆ, ಮೊದಲನೇ ಸ್ಟೇಜ್ ಒಂದು ಇನ್ನೂರು ಕಿಲೋಮೀಟರ್ ಮೇಲ್ವರೆಗೂ ಕೂಡ ತೆಗೆದುಕೊಂಡೋಗಿ ಒಂದು ಹಂತಕ್ಕೆ ಬಿಟ್ಟು ಅದು ಕೆಳಗಡೆ ಬಿದ್ದೋಗುತ್ತೆ. ಎರಡನೇ ಹಂತದ ಸ್ಟೇಜ್ನ ರಾಕೆಟ್ ಮತ್ತೆ ಉರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೊಂದು ಇನ್ನೂರು ಕಿಲೋಮೀಟರ್ ಮೇಲಕ್ಕೆ ಸೆಟಲೈಟ್ನ ತೆಗೆದುಕೊಂಡು ಹೋಗುತ್ತೆ. ಮೂರನೇ ಹಂತದ ರಾಕೆಟ್ ಪೂರ್ಣ ಉರಿಯುತ್ತೆ. ಯಾವ ಆರ್ಬಿಟ್ಗೆ ಸೆಟಲೈಟ್ ಅನ್ನ ಉದ್ದೇಶಕ್ಕೋಸ್ಕರ ತಲುಪಿಸ್ಬೇಕಾದ್ರೆ ತಲುಪಿಸ್ಬಿಟ್ಟು ಅದು ಕೂಡ ಕೆಳಗಡೆ ಬರುತ್ತೆ. ಅದೇ ರೀತಿ ನಮ್ಮ ಹಿರಿಯರು ಹೇಳಿದ್ರು, ಸೇವೆ ಮಾಡಿದಂತ ಅಹಂ ಬರಬಾರ್ದು, ಹುರಿದು ಹುರಿದು ಅದು ಶರಣ ಆಗಬೇಕು. ಭಕ್ತಿ ಮಾಡಿದ್ದೇನಂತ ಅಹಂ ಬರಬಾರ್ದು, ಮಾಡಿದ ಮೇಲೆ ಒಂದು ಹಂತಕ್ಕೆ ಕ್ಲೇಶಗಳನ್ನ ಕಳೆದು ಕೆಳಗಡೆ ಬೀಳಬೇಕು. ಜ್ಞಾನವೂ ಅಷ್ಟೇನೆ, ಜ್ಞಾನವೂ ಕೂಡ last but one step of the liberation. ಈ ಎಲ್ಲ ಸ್ಥಿತಿಗಳನ್ನು ಕೊಟ್ಟ ಮೇಲೆ ಸೆಟಲೈಟ್ ತಾನು ತಾನಾಗಿ ಯಾವ ರೀತಿ ಸ್ವತಂತ್ರವಾಗಿ ಇರುತ್ತೋ, ನಾವು ಕೂಡ ಕ್ಲೇಶಗಳಿಗೆ ಅಂಟಿಕೊಂಡು ಈ ಜಗತ್ತಿನಲ್ಲಿ ಬಿದ್ದಿರ್ತಕ್ಕಂಥ ನಮ್ಮಗಳಿಗೆ ವೇದದ ನುಡಿಗಳು, ಶರಣರ ವಚನಗಳು, ಆಮೇಲೆ ಅಲ್ಲಮ ಪ್ರಭುಗಳ ಘನವಾಗಿರ್ತಕ್ಕಂಥ ನುಡಿಗಳನ್ನು ನಾವು ಸರಿಯಾದ ರೀತಿ ಅರ್ಥ ಮಾಡಿಕೊಂಡದ್ದೇ ಆದರೆ ಎಷ್ಟೋ ವರ್ಷಗಳ ನಂತರದಲ್ಲಿ, ಎಷ್ಟೋ ಜನ್ಮಗಳ ನಂತರದಲ್ಲಿ ಮುಕ್ತಿ ಪಥವನ್ನು ತಲುಪ್ತಕ್ಕಂಥ ನಾವು ಇಂತಹ ಗುರುಗಳ ಮಾರ್ಗದರ್ಶನ ಬದುಕನ್ನು ಕಟ್ಟಿಕೊಂಡದ್ದೇ ಆದರೆ ಇದೇ ಜನ್ಮದಲ್ಲಿ ಈಗಲೇ ಆ ಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಇದೆ. ಈ ಒಂದು ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೋಸ್ಕರ ಅನುಭವ ಮಂಟಪ ಉತ್ಸವದ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ಪೂಜ್ಯರು ಮಾಡಿರ್ತಕ್ಕಂತಹದ್ದು. ಬಾಲ್ಕಿಯ ಪೂಜ್ಯ ಸ್ವಾಮೀಜಿಯವರು ಹಲವಾರು ಬಾರಿ ಕರೆದಿದ್ರು ಅಂತ ಈಗಾಗಲೇ ಹೇಳಿದೆ, ನಾನು ಬರ್ಲಿಕ್ಕಾಗಿರಲಿಲ್ಲ. ಆದರೆ ಪೂಜ್ಯರ ಸೇವಾ ಕೈಂಕರ್ಯವನ್ನು ನೋಡಿದರೆ ಈ ನಾಡಿಗೆ ಬಹುಜನಗಳಿಗೆ ಮಾನ್ಯವಾಗಿರ್ತಕ್ಕಂಥದ್ದು, ಅನುಕರಣೀಯವಾಗಿರ್ತಕ್ಕಂಥದ್ದು. ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸೋದು, ದಾಸೋಹ ಸಂಸ್ಥೆಗಳನ್ನು ಮಾಡ್ತಕ್ಕಂಥದ್ದು, ಬಡ ಮಕ್ಕಳನ್ನು ಕರೆತಂದು ವಿದ್ಯೆಯನ್ನು ಕೊಟ್ಟು ಅವರಿಗೆ ಕೇವಲ ಸಾಮಾನ್ಯ ವಿದ್ಯೆ ಅಲ್ಲ, ಇವತ್ತೇನು ಪ್ರತಿಷ್ಠಿತವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆಗಳಿಗೆ ಮಕ್ಕಳನ್ನು ಸೇರಿಸಿ ಕ ಇವತ್ತಿಗೂ ಕೂಡ ಕನಸಾಗಿರ್ತಕ್ಕಂಥ I I ಟಿಗಳಲ್ಲಿ, I I I I ಎಮ್ಗಳಲ್ಲಿ ಮತ್ತು ನೀಟ್ ಎಕ್ಸಾಮ್ಗಳ ಮುಖಾಂತರ ಸರ್ಕಾರಿ ಮೆಡಿಕಲ್ ಸೀಟ್ಗಳನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಉತ್ತೇಜನವನ್ನು ಕೊಡ್ತಕ್ಕಂತಹದ್ದು, ಹತ್ತು ಹಲವಾರು ಸೇವಾ ಕ್ಷೇತ್ರಗಳನ್ನು ನಾಡಿಗೆ ಪೂಜ್ಯರು ತಮ್ಮ ವಿದ್ಯಾಸಂಸ್ಥೆಗಳ ಮುಖಾಂತರ, ನಮ್ಮ ಮಠದ ಮುಖಾಂತರ ಕೊಡ್ತಾ ಇರ್ತಕ್ಕಂಥದ್ದು ಅನುಕರಣೀಯ ಯೋಗ್ಯ. ಅದಕ್ಕಾಗಿ ಪೂಜ್ಯರನ್ನು ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಿ ಇಂತಹ ಸೇವಾ ಕೈಂಕರ್ಯದ ಪರಂಪರೆ ಮತ್ತಷ್ಟು ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾಡಿಗೆ ಶಕ್ತಿಯನ್ನು ಕೊಟ್ಟಂತಹವರು ಬಸವಣ್ಣವರು. ಅವರು ಸ್ಥಾಪಿಸಿದಂಥ ಅನುಭವ ಅನುಭವ ಮಂಟಪದ ಮುಖಾಂತರ ನಾಡಿಗೆ ಜ್ಞಾನದ ಸುಧೆಯನ್ನು ಕೊಟ್ಟಂಥವ್ರು, ಕರ್ಮದ ಮಹತ್ತನ್ನು ಹೇಳಿದಂಥವ್ರು, ಭಕ್ತಿಯ ಮಹತ್ತನ್ನು ತಿಳಿಸಿಕೊಟ್ಟಂಥವ್ರು. ಇಷ್ಟೆಲ್ಲವನ್ನು ಕೂಡ ತಿಳಿಸಿ ಕೇವಲ ಪುಸ್ತಕಗಳಲ್ಲಿ ಇರಲಿಕ್ಕಷ್ಟೇ ಅಲ್ಲ, ಜನಮಾನಸಕ್ಕೆ ಹೋಗಿ ಅವರಲ್ಲಿರ್ತಕ್ಕಂಥ ಎಲ್ಲ ಕ್ಲೇಶಗಳನ್ನು ಅಳಿಸಿ ಸಾಮಾನ್ಯವಾಗಿ ಕಾಣುವ ವ್ಯಕ್ತಿಯಲ್ಲಿ ಅಸಾಮಾನ್ಯವಾಗಿರ್ತಕ್ಕಂಥ ಶಕ್ತಿಯನ್ನು ತೋರಿಸ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಇದು ನಾಡಿನೆಲ್ಲೆಡೆ ಬೆಳಕಾಗಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದು ಗೌರವಾನ್ವಿತ ರಾಜ್ಯಪಾಲರು ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಹೇಳಿದೆ, ಅಸಂಖ್ಯಾತ ಭಕ್ತರ ಹೃದಯದಲ್ಲಿ ಸದಾಕಾಲ ನೆಲೆ ನಿಲ್ತಕ್ಕಂತಹ ದೊಡ್ಡ ಕಾರ್ಯವನ್ನು ನಮ್ಮ ಗ ರಾಜ್ಯಪಾಲರು ಅವರು ಮಾಡಿದ್ದಾರೆ. ಆ ಶ್ರೀಮಠಕ್ಕೆ ಮತ್ತು ನಾಡಿಗೆ ಬಹುವಾಗಿರ್ತಕ್ಕಂಥ ಪ್ರೀತಿಯನ್ನು, ಭಕ್ತಿಯನ್ನು, ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅಂತಹವರ ಸಂಖ್ಯೆ ಹೆಚ್ಚು ಹೆಚ್ಚು ಆದದ್ದೇ ಆದರೆ ನಾಡಿನ ಸಂಸ್ಕೃತಿ, ಧರ್ಮ ಮತ್ತು ನ್ಯಾಯ, ನೀತಿ, ಧರ್ಮಗಳು ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ ವೇದಿಕೆಯಲ್ಲಿರ್ತಕ್ಕಂಥ ಸರ್ವರನ್ನು ಕೂಡ ಶ್ರೀಮಠದ ಮುಖಾಂತರ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀ ಗುರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.